ಕಾಂಗ್ರೆಸ್ ಮುಖಂಡ ಶರಣಪ್ಪ ಮಾನೇಗಾರ್ ಅವರ ಜನ್ಮದಿನ ಆಚರಣೆಯನ್ನು ಬಹಳ ಅದ್ದೂರಿಯಾಗಿ ಮಾಡಲಾಯಿತು. ಮನುಷ್ಯನಾಗಿ ಹುಟ್ಟಿದ ನಾವುಗಳು ಜೀವನದಲ್ಲಿ ಯಾವುದಾದರೊಂದು ಸಾಧನೆ ಮಾಡಬೇಕು, ಅಂದಾಗ ಮಾತ್ರ ಬದುಕು ಸಾರ್ಥಕವಾಗುತ್ತದೆ ಎಂದು ಸೈದಾಪುರ ಸಮೀಪದ ಜಿಆರ್ ಪಾರ್ಕ್ನಲ್ಲಿ ನಡೆದ ಕಾಂಗ್ರೆಸ್ ಮುಖಂಡರಾದ ಶರಣಪ್ಪ ಮಾನೇಗಾರ್ ಅವರ ಜನ್ಮದಿನ ಆಚರಣೆ ಕುರಿತು ಮಾತನಾಡಿದ ಶ್ರೀ ಸಿದ್ಧಚೇತನಾಶ್ರಮ ಸಿದ್ಧಾರೂಢ ಮಠದ ಪೀಠಾಧಿಪತಿ ಸೋಮೇಶ್ವರಾನಂದ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಶರಣಪ್ಪ ಮಾನೇಗಾರ್ ಅವರು ಮಾತನಾಡಿ, ಕಳೆದ ವರ್ಷದ ಜನ್ಮದಿನದ ಆಚರಣೆಯಲ್ಲಿ ಸಾರ್ವಜನಿಕರಿಗೆ ಉಪಯುಕ್ತವಾಗುವ ಕೆಲಸ ಮಾಡೋಣ ಎಂದು ಮನವಿ ಮಾಡಿದ್ದೆ. ಅದರಂತೆ ಈ ವರ್ಷ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಕ್ತದಾನ ಶಿಬಿರ, ಆಶಾ ಕಾರ್ಯಕರ್ತೆಯರಿಗೆ, ಪೌರ ಕಾರ್ಮಿಕರಿಗೆ ಮತ್ತು ನೀಟ್ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟ ನನ್ನ ಹಿತೈಷಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜನರು ತೋರುತ್ತಿರುವ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಾಗದು, ಚಿರಋಣಿಯಾಗಿದ್ದೇನೆ ಎಂದು ಭಾವನಾತ್ಮಕವಾಗಿ ನುಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶರಣೀಕ್ ಕುಮಾರ್ ದೋಕಾ, ಕೆಪಿಸಿಸಿ ಸದಸ್ಯ ಚಂದ್ರಶೇಖರ್ ವಾರದ್, ಸಾಯಿಬಣ್ಣ ಬೋರ್ಬಂಡ, ವಿಶ್ವನಾಥ್ ನೀಲಹಳ್ಳಿ, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಸ್ಯಾಮ್ಸನ್ ಮಾಳಿಕೇರಿ, ನಿರಂಜನ್ ರೆಡ್ಡಿ ಪಾಟೀಲ್ ಶೆಟ್ಟಿಹಳ್ಳಿ, ಮೈನುದ್ದೀನ್ ಗುರು ಮಟ್ಕಲ್, ಸಣ್ಣ ಹನುಮಂತಪ್ಪ ಬಳಿಚಕ್ರ, ಸುದರ್ಶನ್ ಪಾಟೀಲ್ ಜೈಗ್ರಾಮ, ಭೀಮರಾಯ್ ಠಾಣಗುಂದಿ, ಶರಣಪ್ಪ ಶೆಟ್ಟಿಗೇರ್, ಲಕ್ಷ್ಮೀಕಾಂತ ರೆಡ್ಡಿ, ಶರಣಪ್ಪ ಮೋಟನಹಳ್ಳಿ, ಬಸವರಾಜಪ್ಪ ಬಾಗ್ಲಿ, ಬಾಷುಮಿಯಾ ವಡಗೇರ, ಭೀಮಶಪ್ಪ ಮಾಸ್ತರ್, ರಮೇಶ್ ಭೀಮನಹಳ್ಳಿ, ದೇವಪ್ಪಗೌಡ ಬನ್ನಪ್ಪ ಹುಲಿಬೆಟ್ಟ, ಸಾಬಣ್ಣ ಗುತ್ತೇದಾರ್, ಮಲ್ಲು ಮಾಳಿಕೇರಿ, ತಿಮ್ಮಾರೆಡ್ಡಿ ಬೆಳಗುಂದಿ, ಆಂಜನೇಯ ಕಟ್ಟಿಮನಿ, ವಿಜಯ್ ಕಂದಳ್ಳಿ, ಮಂಜುನಾಥ್ ಮೇತ್ರಿ.
ಯಶಸ್ವಿನಿಂದ ನಾವು ಹೋಗ್ಬೇಕಾಗಿಲ್ಲ. ನಾನು ತುಂಬಾ ಬಡತನ ಅನುಭವಿಸಿದೆ, ಬಹಳ ಕೀಳರಿಮೆ ಅನುಭವಿಸಿದೆ, ಬಹಳ ಚುಚ್ಚು ಮಾತುಗಳನ್ನು ಅನುಭವಿಸಿದೆ, ನೆರೆಹೊರೆಯವರು ಅಸೂಯೆಯನ್ನು ಅನುಭವಿಸಿದೆ, ವಿನಾಕಾರಣ ಹೊಟ್ಟೆ ಕಿಚ್ಚನ್ನು ಅನುಭವಿಸಿದೆ. ಅದು ಅಂದಿನಿಂದ ಇಂದಿನವರೆಗೂ ಕೂಡ ನಾನು ಅನುಭವಿಸ್ತಾ ಇದ್ದೀನಿ. ಆದರೆ ಛಲ ಮಾತ್ರ ನಾನು ಬಿಟ್ಟಿಲ್ಲ. ನಾನು 2003ನೇ ಇಸ್ವಿನಲ್ಲಿ ಸರ್ಕಾರಿ ಸೇವೆಗೆ ಸೇರಿದೆ, ಒಳ್ಳೆ ಹುದ್ದೆಗೆ ಸೇರಿದೆ. ಕೆಇಬಿನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸ್ಕೇಲ್ನಲ್ಲಿ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಆಯ್ತು. ನಮ್ಗೆ ಮ್ಯಾನೇಜರ್ HRD ಅಂತ ತಗೊಂಡ್ರು ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ. ಸ್ವಲ್ಪ ದಿವಸದಲ್ಲಿ ನಾನು ಜನರಲ್ ಮ್ಯಾನೇಜರ್ ಆಗಿದ್ದೆ. 7800 ಅಧಿಕಾರಿಗಳನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ, ಈ ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಗೆ ಒಂದೇ ಪೋಸ್ಟ್ ಇರ್ತಕ್ಕಂಥ ಜವಾಬ್ದಾರಿ ಕೂಡ ನಾನು ಹೋದೆ.
ಎಲ್ಲ ಹೋದ್ಮೇಲೆ ನನ್ಗೆ ಒಂದ್ ದಿವ್ಸ ಏನ್ ಅನ್ಸ್ತಂದ್ರೆ, ಭರತ್ ಲಾಲ್ ಮೀನಾ ಅಂತಕ್ಕಂಥ ಒಬ್ರು IAS officer, ಈಗ ಅವರು ಸೆಂಟ್ರಲ್ ಸರ್ವಿಸ್ ನಲ್ಲಿದ್ದಾರೆ. ಅವರ ಜೊತೆ ನಾನು ಮಾತಾಡ್ತಾ ಇರುವಾಗ ನಾವೊಂದು ಸಂವಾದ ಮಾಡ್ತಾ ಇದ್ದೀವಿ. ಏನಂದ್ರೆ,
ಬಿರ್ಲಿಂಗಪ್ಪ ಕಿಲ್ಲನಕೇರ, ಜುಬೇರ ಕಡೆಚೂರ್, ಪುಂಡಲೀಕ್ ಗೊಂದಡಗಿ, ವೆಂಕಟೇಶ್ ನಾಯಕ್ ಕೂಡ್ಲೂರ್, ಸಿದ್ದು ನಾಯಕ್, ಸುಗಪ್ಪ ಬೋಯಿನ್, ಸುರೇಶ್ ಬೆಳಗುಂದಿ, ಹನುಮಂತ ರಾಚನಹಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಬಸ್ಸು ಜಿ ಕಲಾಲ್, ಸೈದಾಪುರ.